ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಪ್ರೋಮೋದಲ್ಲಿ ನಮಗೆ ಮೈನ್ಲಿ ಏನಪ್ಪಾ ಕಾಣಿಸ್ತಾ ಇದೆ ಅಂದ್ರೆ, ಜಾನ್ವಿ ಅವರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಜಾನ್ವಿ ಅವರು ಕಣ್ಣೀರ್ ಹಾಕೋದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಏನು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಎಂಟ್ರಿ ಕೊಟ್ಟಿದ್ದಾರೆ ರಿಷಾ ಅವರು. ರಿಷಾ ಅವರು ಇವತ್ತು ನಡೆದಂತ ನಾಮಿನೇಷನ್ ಅಲ್ಲಿ ಜಾನ್ವಿ ಅವ್ರನ್ನ ನಾಮಿನೇಷನ್ ಮಾಡಿದ್ರು. ಜಾನ್ವಿ ಅವ್ರನ್ನ ನಾಮಿನೇಷನ್ ಮಾಡ್ಬೇಕಾದ್ರೆ ಕೊಟ್ಟಂತ ರೀಸನ್ ಏನು ಅಂದ್ರೆ, ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಪಕ್ಕದಲ್ಲಿ ನೀವು ಪುಕ್ಕಾಗಿನೇ ಇದ್ಬಿಟ್ಟಿದ್ರ ಅಂತ ರೀಸನ್ ಕೊಟ್ಟಿದ್ರು. ಆ ಒಂದು ವಿಚಾರವಾಗಿ ಬೆಡ್ರೂಮ್ ಅಲ್ಲಿ ಜಾನ್ವಿ ಮತ್ತೆ ರಿಷಾ ಅವ್ರು ಮಾತಾಡ್ಬೇಕಾದ್ರೆ ರಿಷಾ ಅವರು ಜಾನ್ವಿ ಅವ್ರ ಹತ್ರ ಹೇಳ್ತಾರೆ, ಮೇಡಮ್ ನೀವು ಈ ಈ ಬಿಗ್ ಬಾಸ್ ಮನೆಗೆ ಎಷ್ಟೋ ಕನಸುಗಳು ಇಟ್ಕೊಂಡು ಎಷ್ಟೋ ಆಸೆಗಳು ಇಟ್ಕೊಂಡು ಬಂದಿರ್ತೀರಾ, ಆದ್ರೆ ಎಲ್ಲೋ ಒಂದ್ ಕಡೆ ನೀವು ಅಶ್ವಿನಿ ಗೌಡ ಅವ್ರ ಪಕ್ಕದಲ್ಲಿ ಕೇವಲ ಪುಕ್ಕ ಹಾಗೆ ಕಾಣಿಸ್ತಾ ಇದ್ದೀರಾ, ತುಂಬಾನೇ ತಪ್ಪು ಮಾಡ್ತಾ ಇದ್ದೀರಾ ನೀವು ಬಿಗ್ ಬಾಸ್ ಮನೇಲಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಜಾನ್ವಿ ಅವರಿಗೆ ತುಂಬಾ ಅಂದ್ರೆ ತುಂಬಾ ನೋವಾಗಿದೆ. ಯಾಕೆಂದ್ರೆ ನಾನು ಆಚೆ ಎಲ್ಲಾದ್ರೂ ಬ್ಯಾಡ್ ಆಗ್ಬಿಟ್ಟಿದೀನ, ನಾನು ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಪಕ್ಕದಲ್ಲಿ ಕೇವಲ ಪುಕ್ಕಾಗೆ ಕಾಣಿಸ್ತಾ ಇದ್ದೀನ, ನನ್ನ ಇಂಡಿವಿಜುವಲ್ ಗೇಮ್ ಜನರು ಕಾಣಿಸ್ತಾ ಇಲ್ಲ ಅನ್ನೋ ಒಂದು ವಿಚಾರದಲ್ಲಿ ಅವ್ರಿಗೆ ತುಂಬಾನೇ ನೋವಾಗಿ ಅಳುವಂತ ಸಿಚುವೇಶನ್ ಬಂದಿದೆ. ಅಳ್ ಅವ್ರು ಅಳ್ಬೇಕಾದ್ರೆ ಬೆಡ್ರೂಮ್ಗೆ ಬಂದಂತ ಅಶ್ವಿನಿ ಗೌಡ ಮತ್ತೆ ಕಾವ್ಯ ಅವರು ಅವ್ರನ್ನ ಸಮಾಧಾನ ಮಾಡಕ್ ಹೋಗಿದ್ದಾರೆ. ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವರಿಗೆ ದೈವ ಧೈರ್ಯ ಹೇಳ್ತಾ ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಮಾಡದೇ ಇರೋಂಥ ತಪ್ಪೇನಾದ್ರೂ ನಾವು ಮಾಡ್ಬಿಟ್ಟಿದೀವ, ಏನೋ ಒಂದು ಬ್ಯಾಡ್ ಮೂಮೆಂಟ್ ಅಲ್ಲಿ ನಾವು ಒಂದು ಮಿಸ್ಟೇಕ್ ಮಾಡಿದ್ವಿ, ಆ ಒಂದು ಮಿಸ್ಟೇಕ್ ನಿಂದ ನಾವು ಎಚ್ಚೆತ್ಕೊಳ್ಳೋಣ, ಇನ್ ಮುಂದೆ ಚೆನ್ನಾಗಿ ಆಡೋಣ ಅಂದ್ಬಿಟ್ಟು ಧೈರ್ಯ ತುಂಬ್ತಾ ಇದ್ದಾರೆ ಜಾನ್ವಿ ಅವರಿಗೆ. ಆದ್ರೆ ಜಾನ್ವಿ ಅವರು ನಾವು ನಮ್ಮ ಓನ್ ಗುಂಡಿ ನಾವೇ ತೋಡ್ಕೊಂಡ್ಬಿಟ್ವ, ನಮ್ಮ ಗುಂಡಿ ನಾವೇ ತೋಡ್ಕೊಂಡು ನಾವು ತುಂಬಾ ಕೆಟ್ಟೋರಾಗ್ಬಿಟ್ವ ಜನರ ದೃಷ್ಟಿಯಲ್ಲಿ, ಜಾಸ್ತಿ ತಪ್ಪು ಮಾಡ್ಬಿಟ್ನ ನಾನು ಅಂದ್ಬಿಟ್ಟು ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ಈ ಒಂದು ಸಿಚುವೇಶನ್ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಏನ್ ಕಳೆದ ವಾರ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡಿ ತುಂಬಾ ಅಂದ್ರೆ ತುಂಬಾ ಟಾಂಟ್ ಮಾಡ್ತಾ ಇದ್ರು ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು. ಈ ಒಂದು ವಿಚಾರದಲ್ಲಿ ಜಾನ್ವಿ ಅವರು ಮತ್ತು ಅಶ್ವಿನಿ ಗೌಡ ಅವರು ಪಬ್ಲಿಕ್ ನಲ್ಲಿ ಬಿಗ್ ಬಾಸ್ ನೋಡುವಂತ ಜನರಲ್ಲಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿದ್ರು. ಏನು ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಎಂಟ್ರಿ ಕೊಟ್ಟಂತ ಕಂಟೆಸ್ಟೆಂಟ್ಗಳು ಈಗಾಗಲೇ ಮೂರು ವಾರಗಳ ಆಟನ ನೋಡ್ಕೊಂಡು ಹೋಗಿರೋದ್ರಿಂದ ಔಟ್ಸೈಡ್ ಜನಗಳಲ್ಲಿ ಯಾರ್ಯಾರ ಮೇಲೆ ಏನೇನು ಅಭಿಪ್ರಾಯ ಇದೆ, ಅವರ ಆಟ ಯಾವ ತರ ಇದೆ ಅಂತ ಅಂದ್ಬಿಟ್ಟು ಅವ್ರ ಕ್ಲಿಯರ್ ಕಟ್ ಆದ ಇನ್ಫಾರ್ಮೇಶನ್ ಇರೋದ್ರಿಂದ ರಿಷಾ ಅವರು ಜಾನ್ವಿ ಅವ್ರ ಹತ್ರ ಹೋಗ್ಬಿಟ್ಟು, ಹೊರಗಡೆ ನಿಮ್ ಬಗ್ಗೆ ಈ ತರ ನೆಗೆಟಿವಿಟಿ ಆಗ್ತಾ ಇದೆ ಮೇಡಮ್, ನೀವು ಆಡ್ತಾ ಇರೋಂಥ ಆಟ ಈ ತರ ಇದೆ, ನೀವು ನಿಮ್ಮ ಇಂಡಿವಿಜುವಲ್ ಗೇಮ್ ನ ಆಡಿ, ನೀವು ಅಶ್ವಿನಿ ಗೌಡ ಅವ್ರ ಪಕ್ಕದಲ್ಲಿ ಕೇವಲ ಪುಕ್ಕಾಗಿನೇ ಕಾಣಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಡಿ, ಅಂಡ್ ಈಗಾಗಲೇ ನೀವು ಔಟ್ಸೈಡ್ ನೆಗೆಟಿವ್ ಆಗಿದ್ದೀರಾ, ಸೊ ಅದ್ರ ಕುರಿತಾಗಿ ನೀವು ಯೋಚನೆ ಮಾಡಿ ಮುಂದಿನ ಆಟಗಳಿಂದ ಚೆನ್ನಾಗಿ ಆಡೋದಕ್ಕೆ ಪ್ರಯತ್ನ ಪಡಿ ಅಂದ್ಬಿಟ್ಟು ಇನ್ಪುಟ್ಸ್ ನೀಡಿದ್ದಾರೆ. ಈ ಒಂದು ಎಚ್ಚರಿಕೆಯಿಂದ ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವಂತ ಎಚ್ಚರಿಕೆಯಿಂದ ಎಲ್ಲೋ ಒಂದ್ ಕಡೆ ಜಾನ್ವಿ ಅವ್ರ ಮೈಂಡ್ ನಲ್ಲಿ ಭಯ ಬಂದಿದೆ. ಜಾನ್ವಿ ಅವ್ರ ಮೈಂಡ್ ನಲ್ಲಿ ಭಯ ಬಂದು ಅವ್ರು ಇಷ್ಟೆಲ್ಲ ರೇಂಜ್ಗೆ ಹತ್ತು ಬಾಧೆ ಬೀಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಒಂದು ವಾರ ನಾಮಿನೇಷನ್ ಅಲ್ಲಿ ಜಾನ್ವಿ ಅವರಿದ್ದಾರೆ. ಯಾವಾಗ ಒಂದು ವ್ಯಕ್ತಿಗೆ ಯಾರಾದ್ರೂ ಬಂದ್ಬಿಟ್ಟು ನೀವು ಇಷ್ಟೆಲ್ಲ ನೆಗೆಟಿವ್ ಆಗಿದ್ರೆ ಪಬ್ಲಿಕ್ ಅಲ್ಲಿ ಅಂತ ಹೇಳಿದಾಗ ಅವ್ರು ನಾಮಿನೇಷನ್ ಅಲ್ಲಿ ಸಹ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ಬೋದೇನೋ ನಾಮಿನೇಷನ್ ಆಗ್ಬಿಟ್ಟು, ನನ್ನ ಬಗ್ಗೆ ತುಂಬಾ ಅಂದ್ರೆ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಆಗಿದೆಯಲ್ಲ ಜನಗಳಲ್ಲಿ, ನಾನು ತಪ್ಪು ಮಾಡ್ಬಿಟ್ಟಿದ್ದೇನಲ್ಲ ಅನ್ನೋ ಒಂದು ಭಯ ಬಂದಿರುತ್ತೆ. ಅಂಡ್ ಇನ್ ಇದರಲ್ಲಿ ಮುಖ್ಯವಾಗಿ ಇನ್ನೊಂದೇನಪ್ಪಾ ಅಂದ್ರೆ, ರಿಷಾ ಅವ್ರು ಮಾತಾಡ್ಬೇಕಾದ್ರೆ ಎಷ್ಟೋ ಕನಸುಗಳು ಇಟ್ಕೊಂಡು ಎಷ್ಟೋ ಆಸೆಗಳು ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿರ್ತೀರಾ ನೀವು, ಅದನ್ನೆಲ್ಲ ನೀವು ನಿಮ್ ಕೈಯಾರೇನೆ ಕೆಡ್ಸ್ಕೋತಾ ಇದೀರಾ ಅಂತ ಹೇಳಿದಾಗ ಎಲ್ಲೋ ಒಂದ್ ಕಡೆ ಜಾನ್ವಿ ಅವ್ರ ಮೈಂಡ್ ನಲ್ಲಿ ಸಹ ಅದ್ ಬಂದಿರುತ್ತೆ. ಮೇ ಬಿ ನಾನೇನಾದ್ರೂ ಬಿಗ್ ಬಾಸ್ ಮನೆಯಿಂದ in case Bigg Boss trophy ಗೆದ್ದು ಬಿಗ್ ಬಾಸ್ ವಿನ್ನರ್ ಆಗಿ ನಾನು ಹೊರಗಡೆ ಹೋಗದೆ ಇದ್ರು, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಾಗ ಅಟ್ಲೀಸ್ಟ್ ಮೊದಲು ನಾನು ಹೊರಗಡೆ ಇದ್ದಾಗ ನನಗೆ ಏನು ಗೌರವ ಸಿಗ್ತಾ ಇತ್ತು, ಜನರಲ್ಲಿ ಏನು ನನಗೆ ಒಂದು ಐಡೆಂಟಿಟಿ ಇತ್ತು, ಅದು ಸಹ ನನಗೆ ಸಿಗ್ದಿರ ಆಗ್ಬಿಡುತ್ತಾ ಈಗ ನಾನು ಏನಾದ್ರೂ ಹೊರಗಡೆ ಹೋದ್ಮೇಲೆ ನನ್ನ ಮೇಲೆ ಸ್ಪ್ರೆಡ್ ಆಗಿರುವಂತ ನೆಗೆಟಿವಿಟಿ ಮೇಲೆ ಅಂದ್ಬಿಟ್ಟು ಭಯ ಬಂದಿರುತ್ತೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚೆನೆ ಇವ್ರಿಗೆ ಆದಂತ ಕೆಲವೊಂದು ಐಡೆಂಟಿ ಐಡೆಂಟಿಟಿ ಇರ್ತದೆ, ಮರ್ಯಾದೆ ಇರುತ್ತೆ. ಈಗ ಬಿಗ್ ಬಾಸ್ ಮನೆಗೆ ಬಂದು ತುಂಬಾ ನೆಗೆಟಿವ್ ಆಗ್ಬಿಟ್ಟು ಕಂಟೆಸ್ಟೆಂಟ್ ಏನಾದ್ರು ಹೊರಗಡೆ ಹೋದ್ರೆ ಅವ್ರಿಗೆ ನಿಜವಾಗ್ಲೂ ರಿಯಲ್ ಲೈಫ್ ಅಲ್ಲಿ ಸಿಗ್ತಾ ಇದ್ದಂತಹ ಮರ್ಯಾದೆ ಸಹ ಸಿಗ್ದಿರ ಆಗ್ಬಿಟ್ಟೆ. ಸೊ ಅದೆಲ್ಲ ಅವ್ರ ತಲೆಯಲ್ಲಿ ಓಡ್ತಾ ಇರ್ಬೋದು. ಅದ್ರೆಲ್ಲ ಕುರಿತಂತೆ ಅವ್ರ ಭಯ ಬಿದ್ಕೊಂಡು ಅಳೋ ತರ ಮಾತಾಡ್ತಾ ಇದಾರೆ. ಅಂಡ್ ಈ ಒಂದು ಪ್ರೋಮೋ ನಮ್ಗೆ ನೋಡಿದಾಗ ಅವರ ತಪ್ಪುನ ಅರಿವು ಅವ್ರಿಗೆ ಆಗಿದೆಯಾ ಅಂತ ಗೊತ್ತಾಗ್ತಾ ಇದೆ ನಮ್ಗೆ. ಯಾಕೆ ಅಂದ್ರೆ ನಾವು ತುಂಬಾನೇ ತಪ್ಪು ಮಾಡ್ಬಿಟ್ಟಿವಿ, ನಮ್ ಗುಂಡಿ ನಾವೇ ತೋಡ್ಕೊಂಡ್ವಿ ಅಂತ ಖುದ್ದಾಗಿ ಜಾನ್ವಿ ಅವರೇ ಅಶ್ವಿನಿ ಅವ್ರ ಹತ್ರ ಹೇಳ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಕಳೆದ ವಾರ ಅಥವಾ ಏನ್ ಇವು ಮೂರು ವಾರಗಳಿಂದ ಅವರು ತಪ್ಪುಗಳನ್ನ ಮಾಡ್ಕೊಂತ ಬಂದಿದ್ರು, ಜನಗಳನ್ನ ಟಾಂಟ್ ಮಾಡೋದಾಗಿರ್ಬೋದು ಅಥವಾ ರಕ್ಷಿತಾನ ಟಾರ್ಗೆಟ್ ಮಾಡಿದಾಗಿರ್ಬೋದು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಇವ್ರದ್ದೇನದೇ ಏನು ಪಾತ್ರವಿಲ್ಲದೆ ಸಹ ರಘು ಅವ್ರ ಹತ್ರ ಹೋಗ್ಬಿಟ್ಟು ರಘು ಅವ್ರನ್ನ ಟಾಂಟ್ ಮಾಡೋ ತರ, ರಘು ಅವ್ರ ಮೇಲೆ ಜೋಕ್ಸ್ ಮಾಡೋ ತರ ಮಾತಾಡಿದ್ದಾಗಿರ್ಬೋದು. ಇದು ಎಲ್ಲ ವಿಚಾರದ ಕುರಿತಾಗಿ ಇವ್ರಿಗೆ ಮನವರಿಕೆ ಆಗಿರ್ಬೋದು, ಪಶ್ಚಾತ್ತಾಪ ಬಂದಿರ್ಬೋದು. ಓಕೆ, ನಾನು ತುಂಬಾ ಅಂದ್ರೆ ತಪ್ಪ ಮಾಡ್ಬಿಟ್ಟೆ, ಮಾತಿನ ಬರದಲ್ಲಿ ನನ್ನ ಒಂದು ಏನೋ ಆಂಗರ್ ನಲ್ಲಿ ನಾನು ಜನಗಳನ್ನ ಒಂಥರ ಮಾತಾಡ್ಬಿಟ್ಟು ನಾನು ನೆಗೆಟಿವ್ ಸ್ಪ್ರೆಡ್ ಆಗ್ಬಿಟ್ಟಿದ್ದೀನಿ ಅನ್ನೋ ಒಂದು ಭಯನೂ ಸಹ ಬಂದಿರ್ಬೋದು. ಅಂಡ್ ಈ ಒಂದು ಎಪಿಸೋಡ್ ನಿಂದ ಆಚೆಗೆ ಏನಾದ್ರೂ ಜಾನ್ವಿ ಅವರು ಅಶ್ವಿನಿ ಗೌಡ ಅವರಿಂದ ದೂರ ಇರ್ಬೋದಾ, ಅವರ ಇಂಡಿವಿಜುವಲ್ ಆಟನ ಆಡೋದಕ್ಕೆ ಪ್ರಯತ್ನ ಪಡ್ಬೋದಾ, ಈ ಒಂದು ವಾರ ಜಾನ್ವಿ ಅವರು ತಮ್ಮ ಇಂಡಿವಿಜುವಲ್ ಗೇಮ್ ನಿಂದಾನೇ ಜನರ ಗಮನ ಸೆಳಿಬೋದಾ ಅಂದ್ಬಿಟ್ಟು ಕಾದ್ ನೋಡ್ಬೇಕು. ಈ ಒಂದು ಪ್ರೋಮೋನ ಎಂಡಿಂಗ್ ನಲ್ಲಿ ರಿಷಾ ಅವರು ನಾನು ಇಷ್ಟೆಲ್ಲಾ ಹೇಳಿದ್ಮೇಲೆ ಇವ್ರು ಅದೇ ಮಾಡ್ತಾರೆ ಅಂದ್ರೆ ಇವರಷ್ಟು ದಡ್ರ ಯಾರಿಲ್ಲ ಅಂತ ಹೇಳೋದು ಸಹ ಪ್ರೋಮೋದಲ್ಲಿ ಬಂದಿದೆ. ಇನ್ ಕೇಸ್ ಏನಾದ್ರೂ ಇದೆಲ್ಲ ಏನು ಅಳ್ತಾ ಇರೋಂಥದ್ದಾಗಿರ್ಬೋದು, ತಪ್ಪಿನ ಅರಿವಾಗ್ತ ಆಗಿರೋದಾಗಿರ್ಬೋದು, ನಾವು ತಪ್ಪು ಮಾಡಬಾರ್ದಿತ್ತು, ನಮ್ ಗುಂಡಿ ನಾವೇ ತೋಡ್ಕೊಂಬಾರ್ದಿತ್ತು ಅಂತ ಡಿಸ್ಕಷನ್ ಆದ್ಮೇಲೂ ಸಹ ಎಲ್ಲ ಒಂದ್ ಕಡೆ ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರ ಜೊತೆಲೇನೆ ಜಾನ್ವಿ ಅವರು ಇರೋದನ್ನ ಏನಾದ್ರೂ ರಿಷಾ ಅವ್ರು ನೋಡಿರ್ಬೋದಾ, ಈ ಒಂದು ವಿಚಾರವಾಗಿ ಈ ಒಂದು ಮಾತು ಬಂದಿರ್ಬೋದಾ ಅನ್ನೋ ಒಂದು ಡೌಟು ಸಹ ನಮಗ್ ಬರುತ್ತೆ. ಎಪಿಸೋಡು ನಮ್ಗೆ ಟೆಲಿಕಾಸ್ಟ್ ಆದ್ಮೇಲೆನೆ ಗೊತ್ತಾಗುತ್ತೆ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಇನ್ನ ಜೊತೆಯಾಗಿ ಬಿಗ್ ಬಾಸ್ ಮನೇಲಿ ಹಂಗೆ ಸಾಕ್ತಾ ಇದಾರೆ ಅಥವಾ ಈ ಒಂದು ಸಿಚುವೇಶನ್ ಇಂದ ಏನು ವೈಲ್ಡ್ ಕಾರ್ಡ್ ಆಗಿ ಬಂದಿರೋ ಅಂತ ರಿಷಾ ಅವ್ರು ಕೊಟ್ಟಿರೋ ಎಚ್ಚರಿಕೆಯಿಂದ ಇನ್ ಮುಂದೆ ಆದ್ರೂ ಜಾನ್ವಿ ಅವರು ಅಶ್ವಿನಿ ಗೌಡ ಅವರಿಂದ ದೂರ ಬಂದು ಇಂಡಿವಿಜುವಲ್ ಗೇಮ್ ಆಡ್ತಾರ ಅಂದ್ಬಿಟ್ಟು ನೋಡ್ಬೇಕಾಗುತ್ತೆ. ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯವೇನು? ನಿಜವಾಗ್ಲೂ ಜಾನ್ವಿ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಮನೆ ಏನು ಹೊರಗಡೆಯಿಂದ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋಗಿರುವಂತ ರಿಷಾ ಅವರು ಜಾನ್ವಿ ಅವರಿಗೆ ನೀಡಿರೋ ಇನ್ಪುಟ್ಸ್ ಎಷ್ಟು ಕರೆಕ್ಟ್ ಇದೆ ಅಂದ್ಬಿಟ್ಟು ನೀವು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ಜ ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋಗಿರುವಂತ ರಿಷಾ ಅವ್ರು ನೀಡಿರುವಂತ ಇನ್ಪುಟ್ಸ್ ತುಂಬಾ ಅಂದ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಜಾನ್ವಿ ಅವರಿಗೆ. ಜಾನ್ವಿ ಅವ್ರು ಏನಾದ್ರೂ ಈಗಲೂ ಎಚ್ಚೆತ್ಕೊಂಡು ಈ ಒಂದು ವಾರ ಪರ್ಫಾರ್ಮೆನ್ಸ್ ಮಾಡಿದ್ರೆ ಇನ್ನ ಈ ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಬೋದು ಅಂತ ನನಗನ್ನಿಸುತ್ತೆ. ಯಾಕೆ ಅಂದ್ರೆ ಬಿಗ್ ಈ ಬಾರಿಯ ನಾಮಿನೇಷನ್ ಅಲ್ಲಿ ಕಮ್ಮಿಯಲ್ಲಿ ಕಮ್ಮಿ ಅಂದ್ರೂ ಏಳರಿಂದ ಒಂಬತ್ತು ಜನ ನಾಮಿನೇಷನ್ ಇರ್ತಾರೆ. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಒಂದೊಂದು ನಾಮಿನೇಷನ್ ಬಿದ್ದಿರುವಂತಹ ಕಂಟೆಸ್ಟೆಂಟ್ ಸಹ ನಾಮಿನೇಷನ್ ಅಲ್ಲಿ ಆಡ್ ಮಾಡ್ಕೊಂಡ್ರೆ ಈ ಬಾರಿ ನಾಮಿನೇಷನ್ ಒಂಬತ್ತು ಜನ ಇರ್ತಾರೆ. ಇನ್ ಕೇಸ್ ಏನಾದ್ರೂ ಒಂದೊಂದು ನಾಮಿನೇಷನ್ ಬಿದ್ದಿರುವಂತಹ ಕಂಟೆಸ್ಟೆಂಟ್ ಗಳನ್ನ ಹೊರ ಇಟ್ರೆ ಏಳು ಜನ ನಾಮಿನೇಷನ್ ಅಲ್ಲಿ ಇರ್ತಾರೆ. ಸೊ ಇನ್ ಕೇಸ್ ಈ ಒಂದು ನಾಮಿನೇಷನ್ ಅಲ್ಲಿ ಕೇವಲ ಒಂದೇ ವ್ಯಕ್ತಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದ್ರಿಂದ ಈ ಒಂದು ನಾಮಿನೇಷನ್ ಅಲ್ಲಿ ಉಳಿದಂತ ಈ ನಾಲ್ಕೈದು ದಿನಗಳು ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ನೀಡಿದ್ರು, ಈ ಒಂದು ನಾಮಿನೇಷನ್ ಅಲ್ಲಿ ಅವ್ರು ಸೇವ್ ಆದ್ರು ಸಹ ನೆಕ್ಸ್ಟ್ ವೀಕ್ ನಿಂದ ಒಳ್ಳೆ ಆಟ ಏನಾದ್ರು ಪರ್ಫಾರ್ಮೆನ್ಸ್ ಮಾಡಿದ್ರೆ ಅವ್ರಿಗೆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇನ್ನ ಮುಂದುವರಿಬೋದು ಅಂತ ನನಗನಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಜೊತೆ ಸೇರ್ಕೊಂಡು ಇವರು ಆಡ್ತಾರಂತ ಆಟನ ನಿಲ್ಲಿಸ್ಬೇಕು. ಜಾನ್ವಿ ಅವರು ಇಂಡಿವಿಜುವಲ್ ಆಟ ಆಡೋಂತ ಕೇಪಬಲ್ ಇದ್ದಾರೆ. ಅವರು ಎಲ್ಲಿ ಜೋರಾಗಿ ಮಾತಾಡ್ಬೇಕು ಅಲ್ಲಿ ಜೋರಾಗಿ ಮಾತಾಡೋಂತ ಕೇಪಬಲ್ ಇದ್ದಾರೆ ಅಂತ ನನಗನಿಸ್ತಾ ಇದೆ. ಈಗ ಏನು ಪಬ್ಲಿಕ್ ನಲ್ಲಿ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಆಗಿದೆ, ಅದನ್ನ ಚೇಂಜ್ ಮಾಡೋದಕ್ಕೆ ಇಲ್ಲಿಂದ ಆಚೆಗೆ ಅವ್ರು ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ಮೈಂಡ್ ನಲ್ಲಿ ಥಿಂಕ್ ಮಾಡ್ಕೊಂಡು ಗೇಮ್ ನ ಟ್ಯಾಕ್ಟಿಕ್ಸ್ ನ ಅವರೇನೆ ಪ್ಲಾನ್ ಮಾಡ್ಕೊಂಡು ಗೇಮ್ ನಲ್ಲಿ ಮುಂದುವರಿಬೇಕು. ಕೇವಲ ಅಶ್ವಿನಿ ಗೌಡ ಅವರು ನೀನ್ ಅದು ಮಾಡು ಇದು ಮಾಡು ಅಥವಾ ಅಶ್ವಿನಿ ಗೌಡ ಅವರು ಎಲ್ಲಿ ವಾಯ್ಸ್ ಎತ್ತುತ್ತಾರೋ ಅಲ್ಲೇ ಹೋಗಿ ನಾನು ವಾಯ್ಸ್ ಎತ್ತಬೇಕು ಅನ್ನೋದೇನಿಲ್ಲ. ಇವ್ರದೇ ಆದಂತ ಇಂಡಿವಿಜುವಲ್ ವಾಯ್ಸ್ ನ ಎಲ್ಲಿ ರೈಸ್ ಮಾಡ್ಬೇಕು ಅಲ್ಲಿ ರೈಸ್ ಮಾಡ್ಕೊಂತ ಟಾಸ್ಕ್ ನಲ್ಲಿ ಪರ್ಫಾರ್ಮೆನ್ಸ್ ನೀಡ್ತಾ ಬೇಕಾದ್ರೂ ಈಗ್ಲೂ ಜನಗಳಲ್ಲಿರುವಂತ ನೆಗೆಟಿವಿಟಿನ ಇವ್ರು ಚೇಂಜ್ ಮಾಡ್ಬೋದು ಅಂತ ನನಗನಿಸ್ತಾ ಇದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ನೋಡುವಂತ ಕನ್ನಡ ಜನತೆ ಹಂಡ್ರೆಡ್ ಪರ್ಸೆಂಟ್ ಇವ್ರೇನಾದ್ರೂ ಇವತ್ತಿಂದ ಚೇಂಜ್ ಆದ್ರೆ ಅವರ ಮೇಲಿರುವಂತ ನೆಗೆಟಿವಿಟಿನೂ ಸಹ ಚೇಂಜ್ ಮಾಡ್ಕೋತಾರೆ. ಇಷ್ಟಕ್ಕೆಲ್ಲ ಕಾರಣ ಅಳೋದಕ್ಕೆ ಮೈನ್ ರೀಸನ್ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಇನ್ ಕೇಸ್ ನಾವು ಬಿಗ್ ಬಾಸ್ ಮನೆಗೆ ಹೋಗದೆ ಇರೋ ಮುಂಚೆನೂ ನಮ್ಗೆ ಏನ್ ಹೆಸರಿತ್ತು ಆ ಹೆಸರು ಸಹ ಕೆಡಬಾರ್ದು. ಅಟ್ಲೀಸ್ಟ್ ನಾವು ಬಿಗ್ ಬಾಸ್ ಮನೆಯಿಂದ ವಿನ್ ಆಗಿ ಟ್ರೋಫಿನೇ ತಗೊಂಡು ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ನಾವು ಹೊರಗಡೆ ಹೋದಾಗ ಅಟ್ಲೀಸ್ಟ್ ನಮ್ಮನ್ನ ಜನಗಳು ಮರ್ಯಾದೆ ರೀತಿಯಿಂದ ನೋಡೋ ತರ ಆದ್ರೂ ಇರ್ಬೇಕಲ್ವಾ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಅಲ್ಲೂ ಇರ್ತದೆ. ಫಾರ್ ಎಕ್ಸಾಂಪಲ್ಗೆ ನಿಮ್ಗೆ ಹೇಳ್ಬೇಕಾದ್ರೆ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಧ್ರುವಂತ್ ಅವರು ನಾನು ಅಲ್ಲದೆ ಇರೋದನ್ನ ನನ್ನ ತೋರಿಸ್ತಾ ಇದ್ದಾರೆ ಬಿಗ್ ಬಾಸ್ ಅಂತ ಹತ್ತಿದಾಗಿರ್ಬೋದು. ಅಶ್ವಿನಿ ಗೌಡ ಅವರು ಇಷ್ಟೆಲ್ಲ ಬೇರೆ ಅಭ್ಯರ್ಥಿಗಳ ವಿರುದ್ಧ ನೆಗೆಟಿವಿಟಿ ಮಾತಾಡೋದು ಇದ್ ಮಾಡಿದ್ರು ನನ್ನ ಸೆಲ್ಫ್ ರೆಸ್ಪೆಕ್ಟ್ ನಾನು ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಮಾತಾಡಿದ್ದಾಗಿರ್ಬೋದು. ಸೊ ಅಲ್ಲಿರುವಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಮೈಂಡ್ ನಲ್ಲಿ ಇದಿದೆ, ಏನಪ್ಪಾ ಅಂದ್ರೆ ನಾವು ಈ ಬಿಗ್ ಬಾಸ್ ಮನೇಲಿ ತುಂಬಾ ಒಳ್ಳೆಯವರಾಗೋಗಿ ವಿನ್ನರ್ ಆಗೋ ಆಗ್ ವಿನ್ನರೇ ಆಗ್ಬೇಕು ಅಂತ ಏನಿಲ್ಲ. ಅಟ್ಲೀಸ್ಟ್ ಹೊರಗಡೆ ಹೋದಾಗ ಮುಂಚೆ ನಮ್ಗೆ ಏನಿತ್ತು ಆ ಒಂದು ಬೆಂಬಲ ಆಗಿರ್ಬೋದು, ಆ ಒಂದು ಹೆಸರು ಆಗಿರ್ಬೋದು ಆಗಿರ್ಬೋದು ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಹೆಸರು ಬಂದ್ರೆ ಸಾಕು ಅನ್ನೋ ಭಾವನೆ ಇರ್ತದೆ. ಈ ಒಂದು ಬಿಗ್ ಬಾಸ್ ಶೋನಿಂದ ಅವರ ಒಂದು ಕ್ಯಾರೆಕ್ಟರ್ನ ಅವರು ಕೆಡ್ಸ್ಕೊಳ್ಳೋದಕ್ಕೆ ಯಾವ ಕಂಟೆಸ್ಟೆಂಟು ರೆಡಿ ಇರಲ್ಲ. ಸೊ ಈ ಒಂದು ವಿಚಾರವಾಗಿ ಹಂಡ್ರೆಡ್ ಪರ್ಸೆಂಟ್ ಜಾನ್ವಿ ಅವರು ಪಶ್ಚಾತ್ತಾಪದಿಂದನೇ ನಾನು ತಪ್ಪು ಮಾಡಬಾರ್ದಾಗಿತ್ತು, ನನ್ನ ಒಂದು ಕನಸುಗಳಿಗೆ ನಾನೇ ಕಲ್ಲಾಕೊಂಡೆ ಅಂತ ಹತ್ತಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನನಗನಿಸ್ತಾ ಇದೆ. ಅಂಡ್ ಈ ಒಂದು ವಿಚಾರದಿಂದ ಈ ಒಂದು ಎಪಿಸೋಡ್ ನಿಲ್ಲ ಆಟ ಬದಲಾಗ್ಬೋದು ಅಂತ ನನಗನಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಸಿಚುವೇಶನ್ ಅಲ್ಲೂ ಅಶ್ವಿನಿ ಗೌಡ ಅವರ ಜೊತೆ ಜಾನ್ವಿ ಇದ್ದೇ ಇರ್ತಾ ಇದ್ರು. ಇವತ್ತಿನಿಂದ ಆಚೆಗೆ ಜಾನ್ವಿ ಅವರು ಅಶ್ವಿನಿ ಗೌಡರಿಂದ ಹೊರಗಡೆ ಬರ್ಬೋದೇನೋ ಅನ್ನೋ ಫೀಲಿಂಗ್ ನನಗೂ ಬರ್ತಾ ಇದೆ. ಸೊ ಇವತ್ತಿನ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನಮ್ಗೆ ಅರ್ಥ ಆಗುತ್ತೆ ನಿಜವಾಗ್ಲೂ ಜಾನ್ವಿ ಅವರು ಅಶ್ವಿನಿ ಗೌಡರಿಂದ ಹೊರಗಡೆ ಬಂದಿದ್ದಾರೆ ಇಲ್ವಾ ಅಂತ. ನನ್ನ ಒಂದು ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈವ್ ಅಪ್ಡೇಟ್ಸ್ ಅಂಡ್ ಎಪಿಸೋಡ್ ನ ರಿವ್ಯೂಸ್ ನನ್ನ ಕಡೆಯಿಂದ ಬರ್ತಾನೆ ಇರುತ್ತೆ. ಅಂಡ್ ನಿಮ್ಮ ಅಭಿಪ್ರಾಯವನ್ನು ಮರೀದಿರ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಾಗ ಜನಗಳ ಅಭಿಪ್ರಾಯ ಏನಿದೆ ಅಂತ ನನಗೂ ಅರ್ಥ ಆಗ್ತಾ ಇರುತ್ತೆ. ಜಾನ್ವಿ ಅವರು ಅಶ್ವಿನಿ ಗೌಡರಿಂದ ದೂರ ಆಗ್ತಾರ ಇಲ್ಲಾಂದ್ರೆ ಅವರ ಇಬ್ರು ಹಾಗೆ ಇರ್ತಾರ? ಏನು ಇಷ್ಟು ಮೂರು ವಾರಗಳ ಕಾಲ ಅವ್ರ ಆಟ ಆಡ್ಕೊಂಬಂದ್ರು ನೆಗೆಟಿವ್ ಆಯ್ತು ಹೊರಗಡೆ, ಅದರಿಂದ ಚೇಂಜ್ ಮಾಡ್ಕೊಂಡು ಜನಗಳನ್ನ ಅವ್ರ ಕಡೆ ಸೆಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರ ಅಂದ್ಬಿಟ್ಟು ಕಮೆಂಟ್ ಮಾಡಿ ಮರೀದಿರಾ. ಓಕೆನಾ? Thank you.